ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇಂದು ಬೆಳಗ್ಗೆ ಪ್ರಸಾರವಾದಂಥ ಕಾವಡಿ ಯಾತ್ರಾ ಸಂಚಿಕೆ ಇನ್ನಿಲ್ಲದ ಹಾಗೆ ವ್ಯಾಪಕವಾದಂಥ ಜನಪ್ರಿಯತೆಯನ್ನು ಪಡ್ಕೋತಾ ಇದೆ. ತುಂಬ ಹೆಚ್ಚು ಜನ ಕಮೆಂಟ್ ಮಾಡ್ತಾ ಇದ್ದೀರಿ, ಭಾಳ ಸಂತೋಷ ಆಯಿತು. ನೋಡಿ, ನಾವು ಹಿಂದೂಗಳ ಆಚಾರ ವಿಚಾರ, ಸಂಸ್ಕೃತಿ, ಆಹಾರ ಪದ್ಧತಿ ಇದ್ರ ಬಗ್ಗೆ ಮಾತನಾಡಿದ ತಕ್ಷಣ ಎಡಚರೆಲ್ಲ ಅವ್ರಿಗೆ ಉರಿ ಶುರು ಆಗಿಬಿಡುತ್ತೆ. ಏ ಇವ್ರು ಮಹಾ ಕೋಮುವಾದಿಗಳು, ಇವರು ತಮ್ಮ ತಮ್ಮ ಬಗ್ಗೆ ಹೇಳ್ಕೊತಾ ಇದ್ದಾರೆ. ಅದೇ ಮುಸಲ್ಮಾನರ ಆಚಾರ ವಿಚಾರದ ಬಗ್ಗೆ ಒಂದು ಸೊಲ್ಲನ್ನು ಇವರು ಎತ್ತಲಿಕ್ಕೆ ತಯಾರಿರೋದಿಲ್ಲ. ಒಂದು ಹೋಟೆಲ್ ಮೇಲೆ ಹಲಾಲ್ ಅಂತ ಬೋರ್ಡ್ ಹಾಕ್ತಿದ್ರೆ ಮುಸಲ್ಮಾನರು ಊಟಕ್ಕೆ ಹೋಗೋದಿಲ್ಲ. ಆದರೆ ಹಿಂದೂಗಳು ಒಂದು ವ್ರತವನ್ನು ಮಾಡುವಾಗ, ಒಂದು ಕಾವಡಿ ಯಾತ್ರಾ ಮಾಡುವಾಗ ನಮ್ಮವ್ರದೇ ಹೋಟೆಲ್ನಲ್ಲಿ ನಾವು ತಿಂತೀವಿ ಅಂತ ಹೇಳಿದರೆ ಅದು ಅಪರಾಧ ಅಂತ ಹೇಗಾಗತ್ತೆ ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಉತ್ತರ ಪ್ರದೇಶ ಸರ್ಕಾರ ಇದನ್ನು ಕಡ್ಡಾಯ ಮಾಡಬೇಕು, ಯಾವುದೇ ಕಾರಣಕ್ಕೂ ಬಗ್ಗಬಾರದು ಈ ವಿಚಾರಕ್ಕೆ ಅಂತ ನಾನು ಹೇಳೋದು. ನಿಮ್ಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಬಹಳಷ್ಟು ಕಡೆ ನ್ಯಾಷನಲ್ ಹೈವೇಗಳಲ್ಲಿ ಆಶೀರ್ವಾದ ಅಂತ ಹೋಟ್ಲ್ಗಳಿದ್ದಾವೆ. ಈ ಆಶೀರ್ವಾದ ಹೋಟ್ಲ್ಗಳು ನೋಡಿದ ತಕ್ಷಣ ನಿಮ್ಗೆ ಏನು ಅನ್ಸುತ್ತೆ, ಇದು ಯಾವುದೋ ಹಿಂದೂ ಹೋಟ್ಲ್ ಇರಬೇಕು ಅಂತ ಅನ್ಕೋತೀರಿ. ನಿಮಗೆ ಅದರ ಹಿನ್ನೆಲೆ ಹೇಗೆ ಹೋಗ್ಬೇಕು, ನೀವು ಗೂಗಲ್ಗೆ ಹೋಗಿ ಆಶೀರ್ವಾದ ಹೋಟೆಲ್ಸ್ ಅಂತ ಒಂದು ಟೈಪ್ ಮಾಡಿ ಸರ್ಚ್ ಮಾಡಿ, ನಿಮ್ಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗತ್ತೆ. ಇವರೆಲ್ಲ ಗುಜರಾತಿ ಮುಸಲ್ಮಾನರು. ಇವರು ಅಲ್ಲಿಂದ ತಮ್ಮ ಇಡೀ ಕುಟುಂಬವನ್ನು, ತಮ್ಮ ಬಂಧು ಬಳಗದವ್ರನ್ನ, ಸ್ನೇಹಿತರನ್ನ ಕರ್ಕೊಂಬಂದು ಇಲ್ಲಿ ಹೋಟೆಲ್ ನಡೆಸ್ತಾರೆ. ಹೆಸರು ಆಶೀರ್ವಾದ. ಅಡುಗೆ ಮಾಡುವಂಥ ಬಾಣಸಿಗನಿಂದ ಹಿಡಿದು ಬಡಿಸುವಂಥ ಸ್ಟೀವರ್ಡ್, ಸಪ್ಲೈಯರಿಂದ ಹಿಡಿದು ಮ್ಯಾನೇಜರಿಂದ ಹಿಡಿದು ಪ್ರತಿಯೊಬ್ಬರು ಮುಸಲ್ಮಾನರಾಗಿರ್ತಾರೆ. ಅವರು ಹೋಟೆಲ್ ನಡೆಸಬಾರ್ದು ಅಂತ ನಾ ಹೇಳೋದಿಲ್ಲ. ಆದರೆ ಯಾವ ಹಿಂದೂ ಮುಸಲ್ಮಾನರ ಹೋಟೆಲ್ನಲ್ಲಿ ತಿನ್ನಲಿಕ್ಕೆ ಇಷ್ಟಪಡುವುದಿಲ್ಲವೋ ಆತನಿಗೆ ಈ ರೀತಿ ಮಾರುವೇಷದಲ್ಲಿ, ಛದ್ಮವೇಷದಲ್ಲಿ ಮೋಸ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ನನ್ನ ಪ್ರಶ್ನೆ. ನ್ಯಾಷನಲ್ ಅಂತ ಹೋಟ್ಲ್ ಹೆಸರಿರುತ್ತೆ, ಅದು ಯಾರ ಹೋಟ್ಲ್ ಅಂತ ನೀವು ತಿಳ್ಕೊತೀರಿ? ಇಂಡಿಯನ್ ಅಂತ ಹೋಟ್ಲ್ ಹೆಸರಿಡ್ತಾರೆ, ಏನಂತ ಗೊತ್ತಾಗತ್ತೆ? ಈ ಆಶೀರ್ವಾದ ಹೋಟ್ಲ್ಗಳು ಕೂಡ ಹೀಗೆ. ಇವು ಎಷ್ಟೊಂದು ಹೋಟ್ಲ್ ಇದಾವೆ ಅಂದ್ರೆ ಸಾವಿರಾರು ಹೋಟ್ಲ್ಗಳು ಈ ರೀತಿ ಇದ್ದಾವೆ. ಅವ್ರು ಎಲ್ಲಿಯೂ ನಾವು ಮುಸಲ್ಮಾನರು ಅಂತ ಹೇಳ್ಕೊಳ್ಳಲಾರದ ಹಾಗೆ ಹಿಂದೂ ಪ್ರಯಾಣಿಕರನ್ನು ತಮ್ಮ ಕಡೆ, ಪ್ರವಾಸಿಗರನ್ನು ತಮ್ಮ ಕಡೆ ಸೆಳೆಯುವ ಕೆಲಸವನ್ನು ಮಾಡ್ತಾರೆ. ನಾವು ಹಲಾಲ್ ಅಂತ ಹಾಕದೆ ಹೋದರೆ ನಮ್ಮ ಹೋಟೆಲ್ ಒಳಗಡೆ ಕಾಲು ಇಡಲಾರದಂಥ ಈ ಜನ ನಾವು ಅವರ ಹೋಟೆಲ್ನಲ್ಲಿ ಹೋಗಬೇಕು ಅಂತ ಅಪೇಕ್ಷಿಸ್ತಾರೆ. ಅದಕ್ಕೆ ಈ ಸರ್ಕಾರಗಳು ಇಂಬು ಕೊಡ್ತವೆ, ಅದರ ಕುರಿತಾಗಿ ಧ್ವನಿಯನ್ನೆತ್ತೋದಿಲ್ಲ. ಒಂದು ಸಣ್ಣ ಘಟನೆಯನ್ನು, ಸೋಮವಾರ ನಡೆದಂಥ ಘಟನೆಯನ್ನು ಹೇಳ್ತೇನೆ. ಸೋಮವಾರ ದಿವಸ ಒಂದು ಹತ್ಯೆ ಆಗತ್ತೆ ಬಿಹಾರದ ದರ್ಭಂಗಾದಲ್ಲಿ. ಹತ್ಯೆಯಾದವರ ಹೆಸರು ಏನು? ಅವರ ಹೆಸರು ಜಿತನ್ ಸಾಹನಿ. ಜಿತನ್ ಸಾಹನಿ ಯಾರು ಅಂತ ನಿಮಗೆ ಬಹುಶಃ ಜ್ಞಾಪಕ ಇರಲಿಕ್ಕಿಲ್ಲ. ಯಾರು ಅಂತ ಸ್ಪಷ್ಟವಾಗಿ ಒಂದು ಘಟನೆಯನ್ನು ಹೇಳಿದರೆ ಅರ್ಥ ಆಗತ್ತೆ. ನಿಮಗೆ ಗೊತ್ತು, ಈ ಉತ್ತರ ಭಾರತದ ಎರಡು ಶ್ರಾವಣ ಆಗುತ್ತೆ. ಒಂದು ಶ್ರಾವಣದ ಸಂದರ್ಭದಲ್ಲಿ ಈ ತೇಜಸ್ವಿ ಯಾದವ್ ಇದಾರಲ್ಲ, ತೇಜಸ್ವಿ ಯಾದವ್ ತನ್ನ ಸ್ನೇಹಿತನನ್ನು ಕರ್ಕೊಂಡು ಒಂದು ಚಾರ್ಟರ್ ಪ್ಲೇನಲ್ಲಿ ಹೋಗ್ತಾ ಇರ್ತಾರೆ.
ಆ ಚಾರ್ಟರ್ ಪ್ಲೇನಲ್ಲಿ ಹೋಗುವ ಸಂದರ್ಭದಲ್ಲಿ ಇವರಿಬ್ಬರು, ಆತ ಮತ್ತು ಆತನ ಗೆಳೆಯ ಇಬ್ಬರು ಮೀನನ್ನು ತಿನ್ನುವಂಥ ಒಂದು ದೃಶ್ಯವನ್ನು ಸೆರೆ ಹಿಡಿತಾರೆ ಮತ್ತು ಅದನ್ನು ವೈರಲ್ ಮಾಡ್ತಾರೆ. ಆ ವಿಡಿಯೋವನ್ನು ತಮ್ಮ ಟ್ವಿಟರ್ನಲ್ಲಿ ಹಾಕ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಹಾಕುವುದಷ್ಟೇ ಅಲ್ಲ, ಯಾರಿಗೆ ಎಲ್ಲಿ ಚುಚ್ಚಬೇಕೋ ಅಲ್ಲಿ ಇದರ ಮುಳ್ಳು ಚುಚ್ಚತ್ತೆ ಅಂತ ಹಾಕ್ತಾರೆ, ಒಂದು ಮೀನಿನ ಚಿತ್ರ ತೋರಿಸಿ. ಹಾಗೆ ಜೊತೆಗೆ ಹೋದವನ ಹೆಸರು ಮುಖೇಶ್ ಸಾಹನಿ ಅಂತೇಳಿ. ಈಗೇನು ಜಿತೇನ್ ಸಾಹನಿ ಅನ್ನೋರ ಹತ್ಯೆ ಆಗಿದೆಯಲ್ಲ, ಆ ಜಿತೇನ್ ಸಾಹನಿಯ ಮಗನ ಹೆಸರು ಮುಖೇಶ್ ಸಾಹನಿ. ಮುಖೇಶ್ ಸಾಹನಿ ಮತ್ತು ಈ ತೇಜಸ್ವಿ ಯಾದವ್ ಭಾಳ ಆಪ್ತ ಮಿತ್ರರು. ಈತನದೊಂದು ಪಾರ್ಟಿ ಇದೆ ಮುಖೇಶ್ ಸಾಹನಿದು, VIP ಅಂತ ಪಾರ್ಟಿ ಹೆಸರು. VIP ಅಂದರೆ ವಿಕಾಸ್ಶೀಲ್ ಇನ್ಸಾನ್ ಪಾರ್ಟಿ ಅಂತೇಳಿ. ಇದು ಏಪ್ರಿಲ್ 5ನೇ ತಾರೀಕು, ಮೊನ್ನೆ ಏಪ್ರಿಲ್ 5ನೇ ತಾರೀಕು RJD ಜೊತೆ ಮೈತ್ರಿಯನ್ನು ಮಾಡಿಕೊಂಡು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸೆಣಸಿರುವಂಥ ಪಕ್ಷ. VIPಯ ಪಕ್ಷ ಏನಿದೆಯಲ್ಲ, VIP ಪಾರ್ಟಿಯ ಮುಖ್ಯಸ್ಥನೇ ಈ ಮುಖೇಶ್ ಸಾಹನಿ, ಅವರಪ್ಪ ಜಿತೇನ್ ಸಾಹನಿ. ಈ ಜಿತೇನ್ ಸಾಹನಿ ಅವರ ಹತ್ಯೆಯಾದ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ಸಾಹನಿ ಸೈನಿ ಅಂತೇಳಿ ಅದು ಸಮುದಾಯ ಅವರು ಪ್ರತಿಭಟನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇಂಥ ಒಬ್ಬ ದೊಡ್ಡ ಇದು ಆಗ್ಬಿಟ್ಟಿದೆ ಅಂತ ಮುಖೇಶ್ ಸಾಹನಿ ಗಲಾಟೆ ಮಾಡ್ತಾನೆ. ನಮ್ಮ ಅಪ್ಪನ ಕೊಲೆ ಮಾಡಿದವರು ಯಾರು, ಯಾರು ಈ ಹತ್ಯೆ ಮಾಡಿದ್ದಾರೆ, ಇದರಿಂದ ರಾಜಕೀಯ ಉದ್ದೇಶ ಇದೆ, ಹಾಗೆ ಹೀಗೆ ನಾವು ವರ್ಷಕ್ಕೊಂದ್ಸಲ ಶೋಕಾಚರಣೆ ಮಾಡ್ತೀವಿ, ಇದಕ್ಕೋಸ್ಕರ ಸೈನಿ ಸಮುದಾಯಕ್ಕೆ ಮಾಡಿದಂಥ ಅನ್ಯಾಯ ಇದು ಅಂತ ಕೂಗಾಡ್ತಾನೆ. ಆಮೇಲೆ ಯಾವಾಗ ಇದ್ರ ಕುರಿತಾದಂಥ ತನಿಖೆ ನಡೆಯುತ್ತೆ, ಒಂದು ವಿಷಯ ಸಹ ಸ್ಪಷ್ಟ ಆಗತ್ತೆ. ಈ ಜಿತೇನ್ ಸಾಹನಿಯನ್ನು ಒಬ್ಬ ಮುಸಲ್ಮಾನ ಯುವಕ ಕೊಲೆ ಮಾಡಿರ್ತಾನೆ. ಆತನದೊಂದು ಬಟ್ಟೆ ಅಂಗಡಿ ಇರುತ್ತೆ. ಆ ಬಟ್ಟೆ ಅಂಗಡಿಯ ಆ ವ್ಯಕ್ತಿ ಏನಿದ್ದಾನೆ ಮುಸಲ್ಮಾನ ಯುವಕ, ಆತ ಜಿತೇನ್ ಸಾಹನಿ, ಮುಖೇಶ್ ಸಾಹನಿಯ ಅಪ್ಪನ್ನ ಕೊಲೆ ಮಾಡಿರ್ತಾನೆ. ಕಾರಣ ಏನು? ಜಿತೇನ್ ಸಾಹನಿ ಬಡ್ಡಿ ವ್ಯವಹಾರ ಮಾಡ್ತಾ ಇರ್ತಾನೆ. ಬಡ್ಡಿ ವ್ಯವಹಾರ ಎಷ್ಟು? 48% ಬಡ್ಡಿಯನ್ನು ಹಾಕ್ತಿರ್ತಾನೆ. ಒಂದು ತಿಂಗಳಿಗೆ 4%, 12 ತಿಂಗಳಿಗೆ 48% ಬಡ್ಡಿ ಹಾಕ್ತಿರ್ತಾನೆ. ಹಾಗೆ ಬಡ್ಡಿ ಕಟ್ಟಿ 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 ತನ್ನ ಬೈಕನ್ನು ಕಳ್ಕೊಂಡಿರ್ತಾನೆ ಆ ಯುವಕ, ಅವರ ಮನೆಯನ್ನು ಪ್ಲೆಜ್ ಮಾಡಿರ್ತಾನೆ, ಆಮೇಲೆ ಹೊಲವನ್ನು ಅವ್ರಿಗೆ ಅಡವಿಟ್ಟಿರ್ತಾನೆ. ಎಲ್ಲವೂ ಖಾಲಿ ಆದಮೇಲೆ ಇನ್ನು ಅವನು ಆತನ ಇವರ ಅಪ್ಪನ ಕಾಟ ತಡೆಯಲಾರದೆ ಕೊನೆಗೊಂದು ದಿವಸ ಕೊಲೆ ಮಾಡ್ತಾನೆ. ಯಾವಾಗ ಮುಸಲ್ಮಾನ ಯುವಕ ಮುಖೇಶ್ ಅಪ್ಪನ ಕೊಲೆ ಮಾಡಿದಾನೆ ಅಂತ ತೇಜಸ್ವಿ ಯಾದವ್ ಗೊತ್ತಾಗುತ್ತೋ, ತೇಜಸ್ವಿ ಯಾದವ್ ಅಂತ್ಯ ಸಂಸ್ಕಾರಕ್ಕೂ ಹೋಗುವುದಿಲ್ಲ. ಅಪ್ಪಟ ಆಪ್ತ ಮಿತ್ರನ ಅಪ್ಪನ ಅಂತ್ಯ ಸಂಸ್ಕಾರಕ್ಕೂ ತೇಜಸ್ವಿ ಯಾದವ್ ಹೋಗೋದಿಲ್ಲ. ಅಷ್ಟೇ ಅಲ್ಲ, ಮುಖೇಶ್ ಸಾಹನಿ ಏನಿದ್ದಾನೆ, ಅವರಪ್ಪನ ಕೊಲೆಯ ಕುರಿತು ಇನ್ನಿಲ್ಲದ ಹಾಗೆ ಗಲಾಟೆ ಮಾಡ್ತಾ ಇದ್ದಂತಹ ವ್ಯಕ್ತಿ ಯಾವಾಗ ಮುಸಲ್ಮಾನ ಯುವಕ ಅವರಪ್ಪನ ಕೊಲೆ ಮಾಡಿದ್ದಾರೆ ಅಂತ ತಕ್ಷಣ ತನ್ನ ಧ್ವನಿಯನ್ನು ತನಗಾಗಿಸ್ಕೊಂಡ್ಬಿಡ್ತಾನೆ. ಇದ್ರ ಕುರಿತು ಹೆಚ್ಚು ಧ್ವನಿಯನ್ನು ಎತ್ತಲಿಕ್ಕೆ ಹೋಗೋದಿಲ್ಲ. ಅಂದರೆ ರಾಜಕಾರಣದಲ್ಲಿ ಮುಸಲ್ಮಾನರನ್ನು ಯಾವ ಮಟ್ಟಿಗೆ ಓಲೈಸುವಂಥ ಪ್ರಕ್ರಿಯೆ ನಡೀತಾ ಇದೆ ಅಂತ ಇದರಿಂದ ಅರ್ಥ ಆಗತ್ತೆ. ಭಾರತ ದೇಶ ನೋಡಿ, ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ, ಸೌದಿ ಅರೇಬಿಯಾದಲ್ಲಿ ಒಂದು ಸಿಟಿಯನ್ನು ಕಟ್ತಾ ಇದ್ದಾರೆ. ಜಗತ್ತಿನಲ್ಲಿ ಅತ್ಯಂತ ಅತ್ಯಾಧುನಿಕವಾದಂಥ ಸಿಟಿ ಮಾಡಬೇಕು ಅಂತ, ಪೆಟ್ರೋಲಿಯಂ ಉತ್ಪನ್ನಗಳಿಗೆ ಬೆಲೆ ಕಡಿಮೆ ಆದ ತಕ್ಷಣ ಆಲ್ಟರ್ನೇಟಿವ್ ಹುಡುಕಬೇಕು ಅಂತ ಅಲ್ಲಿ crown prince Mohammed bin Salman ಭಾಳ ದೊಡ್ಡ ಮಟ್ಟದ ಮಹತ್ವಾಕಾಂಕ್ಷೆಯ ಯೋಜನೆಯೊಂದನ್ನು ಮಾಡ್ಕೊಂಡಿದ್ದಾರೆ. ರಿಯೋ ಅಂತ ಸಿಟಿ ಹೆಸರು, ಭಾಳ ದೊಡ್ಡ ಸಿಟಿಯನ್ನು ಕಟ್ತಾ ಇದ್ದಾರೆ. ಬಾರ್ಗಳಿರ್ತವೆ ಅಲ್ಲಿ, ಡಾನ್ಸ್ ಬಾರ್ಗಳಿರ್ತವೆ, ಆಮೇಲೆ ನಿಮಗೆ ಡಿಜೆಗಳಿರ್ತವೆ, ನೈಟ್ ಕ್ಲಬ್ಸ್ ಇರ್ತವೆ, ಎಲ್ಲ ಇರುವಂಥ ಸುಸಜ್ಜಿತ ನಗರವನ್ನು ಸೌದಿ ಅರೇಬಿಯಾದಲ್ಲಿ ಕಟ್ಟಲಾಗ್ತಾ ಇದೆ. ಆದರೆ ಭಾರತ ದೇಶದಲ್ಲಿ ಕಾಶ್ಮೀರದಲ್ಲಿ ಸಿನಿಮಾ ಥಿಯೇಟರ್ಗಳು ಓಪನ್ ಆಗಬಾರ್ದು ಅಂತ ಇಲ್ಲಿ ಮುಸಲ್ಮಾನರು ಗಲಾಟೆ ಮಾಡ್ತಾರೆ. ಇಲ್ಲಿ ವೈನ್ ಶಾಪ್ಗಳಿರಬಾರ್ದು ಅಂತ ಇವರು ಗಲಾಟೆ ಮಾಡ್ತಾರೆ. ಇಲ್ಲಿ ಟ್ರಿಪಲ್ ತಲಾಕ್ ಕಾನೂನನ್ನು ರದ್ದು ಮಾಡಿದರೆ, ಕಾನೂನನ್ನು ತಂದು ಟ್ರಿಪಲ್ ತಲಾಕ್ ಮಾಡೋದು ಅಸಿಂಧು ಅಂತ ಮಾಡಿದಾಗ ಅದನ್ನು ಉಲ್ಟಾ ಮಾಡ್ತೀವಿ ಅಂತ ಇಲ್ಲಿ ರಾಜಕಾರಣಿಗಳು, ನಮ್ಗೆ ಅಧಿಕಾರ ಕೊಡಿ, ವಾಪಸ್ ಟ್ರಿಪಲ್ ತಲಾಕನ್ನು ಜಾರಿಗೆ ತರ್ತೀವಿ ಅಂತ ನಮ್ಮ ರಾಜಕಾರಣಿಗಳು ಹೇಳ್ತಾರೆ. 1960ರಲ್ಲಿಯೇ ಪಾಕಿಸ್ತಾನದಲ್ಲಿ ಟ್ರಿಪಲ್ ತಲಾಕ್ ಕಾನೂನು ರದ್ದು ಜಾರಿಗೆ ತರಲಾಗಿದೆ. ಟ್ರಿಪಲ್ ತಲಾಕ್ ತಗೊಳ್ಳೋ ಹಾಗಿಲ್ಲ. ಅಲ್ಲಿ ಈಗಾಗಲೇ ಇದ್ದತ್ತನ್ನೋ ಸಿಸ್ಟಮನ್ನು ತೆಗೆದು ಅಲ್ಲಿ ಪರಿಹಾರ ಕೊಡುವಂಥ, ಅಂದರೆ ಅಲೆಮೋನಿಯನ್ನು ಕೊಡುವಂಥ ವ್ಯವಸ್ಥೆ ಪಾಕಿಸ್ತಾನದ ಬಂದಿದೆ. ಭಾರತದಲ್ಲಿ ಮಾತ್ರ ಇದಕ್ಕೆ ಆಸ್ಪದ ಇಲ್ಲ. ಏಕೆಂದರೆ ಎಲ್ಲಿ ಮುಸಲ್ಮಾನರು ಬೇಜಾರು ಮಾಡ್ಕೊಂಡ್ಬಿಡ್ತಾರೋ, ಅವರು ಉಗುಳಿದಂಥ ಅಕ್ಕಿಯನ್ನು ಇವರು ತೆಗೆದುಕೊಳ್ಳಲಿಕ್ಕೆ ಸಿದ್ಧ, ಅವರು ಉಗುಳಿದಂಥ ಆಹಾರವನ್ನು ತಿನ್ನಲಿಕ್ಕೆ ಇವರು ಸಿದ್ಧ. ಆದರೆ ಅವರ ವಿರುದ್ಧ ಒಂದೇ ಒಂದು ಪ್ರಕರಣವನ್ನು ನೀವು ಎಲ್ಲಿಯೂ ರಿಜಿಸ್ಟರ್ ಮಾಡುವ ಹಾಗಿಲ್ಲ, ಅವರ ವಿರುದ್ಧ ಕ್ರಮ ಕೈಗೊಳ್ಳುವ ಹಾಗಿಲ್ಲ. ಇದು ಭಾರತದಲ್ಲಿರುವಂಥ ತುಷ್ಟೀಕರಣ ರಾಜಕಾರಣದ ಪರಾಕಾಷ್ಠೆಯ ಸನ್ನಿವೇಶ. ನಾನು ನಿನ್ನೆ ಒಂದು ಸುದ್ದಿಯನ್ನು ಓದ್ತಾ ಇದ್ದೆ ದುಬೈ ಬಗ್ಗೆ. ದುಬೈನ ಪ್ರಿನ್ಸಸ್ ಇದಾರಲ್ಲ, ರಾಜಕುಮಾರಿ, ಅಲ್ಲಿಯ ರಾಜನ ಮಗಳು, ಆಕೆ ಹೆಸರು Sheikh Mahra bin Mohammed bin Rashid Al Maktoum ಅಂತ ಆಕೆ ಹೆಸರು. ಆಕೆ ಒಂದು 4 ತಿಂಗಳ ಮಗು ಇದೆ ಶೇಖ್ ಮೆಹರಾಗೆ. ಶೇಖ್ ಮೆಹರಾ ಇನ್ಸ್ಟಾಗ್ರಾಮಲ್ಲಿ ಭಾಳ ಪಾಪ್ಯುಲರ್ ಆಗಿರುವಂಥ ಹೆಸರು. ನೀವು Sheikh Mahra bin Rashid Al Maktoum ಅಂತ ಹೊಡೆದ್ರೆ ನಿಮ್ಗೆ ಆ ಪೇಜ್ ಸಿಗತ್ತೆ. ಆಕೆ ನಿನ್ನೆ ಇದ್ದಕ್ಕಿದ್ದ ಹಾಗೆ ತನ್ನ ಗಂಡ ಇದಾನಲ್ಲ, ಆತನಿಗೆ I divorce you, I divorce you, I divorce you ಅಂತ 3 ಸಲ ಡೈವರ್ಸ್ ಹೇಳಿ ತಲಾಕ್ ಕೊಟ್ಬಿಟ್ಟು. ಯೂಶಲಿ ಇರೋ ಪದ್ಧತಿ ಹೇಗಿದೆ, ಸಾಮಾನ್ಯವಾಗಿ ಗಂಡ ಹೆಂಡತಿಗೆ ವಿಚ್ಛೇದನ ಕೊಡುವಂಥ ಪದ್ಧತಿ ಇರೋದು ಮುಸಲ್ಮಾನ ಸಂಪ್ರದಾಯದಲ್ಲಿ. ಅಲ್ಲಿ ಯಾವಾಗಲೂ ಪುರುಷ ಪ್ರಧಾನ ಸಮಾಜ ಅವರು ಇಸ್ಲಾಂ ಧರ್ಮದಲ್ಲಿ. ಅಲ್ಲಿ ಗಂಡ ಹೆಂಡತಿಗೆ ತಲಾಕ್ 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 ಅಂತ 3 ಸಲ ಹೇಳ್ಬಿಟ್ರೆ ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಇಷ್ಟು ದಿವಸ ಮಹಿಳೆಯರ ಪೀಡನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಈಕೆ ಉಲ್ಟಾ ಮಾಡಿದ್ದಾರೆ, ಗಂಡನಿಗೆ I divorce you, I divorce you, I divorce you ಅಂತಾರೆ. ಕಾರಣ ಏನು ಅಂತ ಕೇಳಿದ್ರೆ, ನೀನು ಬಹಳಷ್ಟು ಜನ ಗರ್ಲ್ ಫ್ರೆಂಡ್ಗಳ ಜೊತೆ ಓಡಾಡೋದು ನೋಡಿ ನಂಗೆ ರೋಸಿ ಹೋಗಿದೆ, ಆದ್ದರಿಂದ ನಿನ್ನ ಜೊತೆ ನನ್ನ ಸಂಬಂಧ ಇಲ್ಲ, ನಿನಗೆ ವಿಚ್ಛೇದನ ಕೊಟ್ಟಿದ್ದೇನಂತ ಇನ್ಸ್ಟಾಗ್ರಾಮ್ನಲ್ಲಿ ಹಾಕುವ ಮೂಲಕ ವಿಚ್ಛೇದನವನ್ನು ಕೊಟ್ಟಿದ್ದಾರೆ. ಆಕೆ ನಕಾಬ್ ಧರಿಸಿಲ್ಲ. ನಕಾಬ್ ಅಂದರೆ ಪರದೆ, ಈ ಮುಖ ಘೋಷ ಅಂತಾರೆ ಅದಕ್ಕೆ. ನಮ್ಮ ಊರ ಕಡೆ ಎಲ್ಲ ಘೋಷ ಅಂತ ಕರೆಯೋದು ಅದಕ್ಕೆ, ಈ ಬುರ್ಖ ಹಾಕ್ಕೊಳ್ಳೋದಕ್ಕೆ ಘೋಷ ಅಂತ ಕರೀತಾರೆ. ಆಕೆ ಪರದೆ ಹಾಕ್ಕೊಂಡಿಲ್ಲ, ಘೋಷ ಹಾಕ್ಕೊಂಡಿಲ್ಲ. ಎಲ್ಲ ಉಳಿದ ನಾವೆಲ್ಲರೂ ಯಾವ ರೀತಿ ಮುಖ್ಯವಾಹಿನಿಯಲ್ಲಿ ನಮ್ಮ ಸೋದರಿಯರು, ನಮ್ಮ ಎಲ್ಲರೂ ಓಡಾಡ್ತಾರೋ ಮಹಿಳೆಯರು, ಅದೇ ರೀತಿ ಡ್ರೆಸ್ಸನ್ನು ಧರಿಸ್ಕೊಂಡು ಓಡಾಡ್ತಾರೆ. ಅವ್ರಿಗೆ ಇಸ್ಲಾಂ ಧರ್ಮದ ಕಟ್ಟುಪಾಡುಗಳಿಲ್ಲ. ಆ ದೇಶದ ಶೇಖ್ನ ಮಗಳ ಬಗ್ಗೆ ಮಾತಾಡೋದು. ಆದರೆ ನಮ್ಮ ದೇಶದಲ್ಲಿ ಶಾಲೆಯಲ್ಲಿ ಸಮವಸ್ತ್ರವನ್ನು ಧರಿಸು ಅಂದರೆ ಇಸ್ಲಾಂ ಧರ್ಮಕ್ಕೆ ಅಪಚಾರ ಆಗ್ತಾ ಇದೆ ಅಂತ ನಮ್ಮಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ, ಅದಕ್ಕಾಗಿ ಕೋಟ್ಯಾಂತರ ರೂಪಾಯಿ ವ್ಯಯಿಸ್ತಾರೆ. ನಮ್ಮ ಶ್ರೀನಗರದಲ್ಲಿ, ನಮ್ಮ ಕಾಶ್ಮೀರದಲ್ಲಿ ಮಾಲ್ಗಳು ಓಪನ್ ಆಗಬಾರ್ದು, ಸಿನಿಮಾ ಥಿಯೇಟರ್ಗಳಿರಬಾರ್ದು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಿರಬಾರ್ದು, ಏಕೆಂದರೆ ಇಸ್ಲಾಂ ಬಾಹುಳ್ಯ ಇದೆ ಅಂತ.
ಆದರೆ ಸೌದಿ ಅರೇಬಿಯಾದಲ್ಲಿ, ದುಬೈನಲ್ಲಿ, ನೀವು ಎಲ್ಲ ದೇಶಗಳಲ್ಲಿ ಇವೆಲ್ಲವನ್ನು ಸಾಂಗೋಪಾಂಗವಾಗಿ ಅಲ್ಲಿ ವ್ಯವಹಾರ ಉದ್ದಿಮೆ ಅಂತ ಕನ್ಸಿಡರ್ ಮಾಡಿ ಎಲ್ಲದಕ್ಕೂ ಆಸ್ಪದ ಕೊಡಲಾಗಿದೆ. ಭಾರತ ದೇಶ ಎಷ್ಟು ವಿಚಿತ್ರವಾದಂಥ ಸಂದಿಗ್ಧವಾದಂಥ ಇಸ್ಲಾಂ ತುಷ್ಟೀಕರಣಕ್ಕೆ ನಿರತ ಆಗಿದೆ ಅನ್ನೋದಕ್ಕೆ ಈಗ ಒಂದು ಉದಾಹರಣೆಯನ್ನು ತಮ್ಮೆದುರು ಹೇಳಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.